ಎಲ್ಲರಿಗೂ ನಮಸ್ಕಾರ, Kinis Vasari ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್, chole batoora ಮಾಡಿದ್ದೇನೆ, ಅದು ಕೂಡ ಸಖತ್ತಾಗಿದೆ, ಅದ್ಭುತವಾದ ರೀತಿಯಲ್ಲಿ, ಹಾಗೆ ತುಂಬಾನೇ ಈಸಿ ಅಂದ್ರೆ ಈಸಿ ಮೆಥಡ್ ಅಲ್ಲಿ ಮಾಡಿದ್ದೇನೆ. ಪೂರಿ ಮಾಡ್ಲಿಕ್ಕೆ ಸಪೋಸ್ ಗೊತ್ತಿಲ್ಲ ಅಂತ ಹೇಳೋರು ನಂತರ ತುಂಬಾ ಜನ ಇರ್ಬೋದು, ಆದ್ರೆ ನಾನು ಎಷ್ಟೋ ಸಲ ಪೂರಿ ಮಾಡಿದ್ದೇನೆ, ಅದು ಯಾವಾಗ ಕೆಲವೊಮ್ಮೆ ಉಬ್ಬುತ್ತೆ, ಕೆಲವೊಮ್ಮೆ ಫ್ಲಾಪ್ ಆಗುತ್ತೆ. ಹಾಗೆ ಇವತ್ತು ನನ್ನ ತಂದೆ ಶ್ರೀನಿವಾಸ್ ಶೆಣೈ ಅವರ ಒಂದು ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಇವತ್ತು ಪೂರಿ ಮಾಡಿದ್ದೇನೆ. ಅದು ಸೆಕೆಂಡ್ ಟೈಮ್, ಫಸ್ಟ್ ಟೈಮ್ದು ಕೂಡ ಸಕ್ಸಸ್ ಆಗಿತ್ತು. ಹಾಗೆ ಇವತ್ತು ಸೆಕೆಂಡ್ ಟೈಮ್ ಮಾಡಿದ್ದೇನೆ, ಅದು ಕೂಡ ಕಂಪ್ಲೀಟ್ ಆಗಿ ಸಕ್ಸಸ್ ಆಗಿದೆ. ಹಾಗೆ ಏನೆಲ್ಲ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇದೆ ಅಂತ ಹೇಳ್ಬೇಕಾದ್ರೆ ಕಂಪ್ಲೀಟ್ ಆಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಅದೇ ರೀತಿ ಚನ್ನ ಮಸಾಲ ಅಂತ ಹೇಳಿದ್ರೆ ಅಂಗಡಿಯಿಂದ ಪೌಡರ್ ತಂದೇ ಮಾಡುವಂಥದ್ದು ಹೆಚ್ಚಾಗಿ. ಆದ್ರೆ ಇವತ್ತು ನಾನು ತಿಳಿಸಿಕೊಡುವ ರೆಸಿಪಿಯಲ್ಲಿ ನೀವು ಅಂಗಡಿಯಿಂದ ಈ ಪೌಡರ್ ಎಲ್ಲ ಏನ್ ಬೇಡ, ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ ಇಂದ ಎಷ್ಟು ಒಳ್ಳೆ ಚನ್ನ ಮಸಾಲ ರೆಡಿ ಆಗುತ್ತೆ ನಿಮಗೇನಾದ್ರೂ ಗೊತ್ತಾ? ಇಲ್ಲ ಅಂದ್ರೆ ಹಾಗೆ ಫಸ್ಟ್ ಟೈಮ್ Kinis Vasari ನೋಡೋದಾದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವಾಗ ನಾನು ಪೂರಿ ಹಾಗೆ ಚನ್ನ ಮಸಾಲ ಸಕ್ಕದಾಗಿದೆ. ಮನೆಯಲ್ಲೇ ಇದ್ದ ಫ್ರೆಶ್ ಹಾಲಿನ ಕೆನೆ ಎಲ್ಲ ಹಾಕಿದ್ದು, ಹಾಗೆ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಇದೆ, ಸಖತ್ತಾಗಿದೆ. ನೀವು ಖಂಡಿತ ಈ ರೆಸಿಪಿಯನ್ನ ಟ್ರೈ ಮಾಡಿ ಆಯ್ತಾ. ಫ್ರೆಂಡ್ಸ್, ಇಲ್ಲಿ ಚನ್ನ ಮಸಾಲ ಮಾಡಲಿಕ್ಕೆ ನಾನು ಕಾಲು ಕೆ ಜಿಯಷ್ಟು ಕಾಬೂಲಿ ಚಣವನ್ನು ನಿನ್ನೆ ನೈಟೇ ಓವರ್ ನೈಟ್ ನೆನೆಬೇಕಿದ್ದು, ಹಾಗೆ ನೈಟೇ ನೆನೆ ಹಾಕಿದ್ದೆ. ಬೆಳಿಗ್ಗೆ ಇವತ್ತು ಈ ರೀತಿಯಾಗಿದೆ. ಇದನ್ನು ಇವಾಗ ಚೆಂದ ಮಾಡಿ ತೊಳೆದು ಒಂದು ಕುಕ್ಕರಲ್ಲಿ ಹಾಕಿ ಇದು ಮುಳುಗುವಷ್ಟು ಸ್ವಲ್ಪ ನೀರನ್ನು ಹಾಕಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಹಾಗೆ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರನ್ನು ಮುಚ್ಚಿ ಒಂದು ಐದು ವಿಸಿಲ್ ಕೂಗಿಸ್ಕೊಳ್ಬೇಕು. ಹಾಗೆ ಇದು ಬೇಯುವ ತನಕ ನಾವು ಈ ಕಡೆಯಿಂದ ಪೂರಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆ ಪ್ಯಾನಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಸ್ವಲ್ಪ ಹೀಟ್ ಮಾಡ್ಕೊಳ್ತಾ ಇದ್ದೇನೆ ಅಷ್ಟೇ. ಪೂರಿ ಹಿಟ್ಟು ಕಲಸಲಿಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪು ಕರಗಿದ ಕೂಡಲೇ ಇದಕ್ಕೆ ಕಾದಿರುವಂಥ ಬಿಸಿ ಎಣ್ಣೆಯನ್ನು ಕೂಡ ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ, ಒಳ್ಳೆ ಕಲಡಿಸಬೇಕು. ಆಮೇಲೆ ಇದರಲ್ಲಿ ನಾನು ಒಂದೂವರೆ ಬೌಲಷ್ಟು ಗೋಧಿ ಹಿಟ್ಟನ್ನು ಈ ಬೌಲಲ್ಲಿ ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದೂವರೆ ಬೌಲಿಗೆ ಅರ್ಧ ಬೌಲಷ್ಟು ಬಾಂಬೆ ರವೆ, ಅರ್ಧ ಬೌಲಷ್ಟು ಮೈದಾ, ಹಾಗೆ ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಆದಷ್ಟು ನೀರು ಕಡಿಮೆ ಹಾಕಿ ಗಟ್ಟಿ ಹಿಟ್ಟನ್ನು ಕಲಸಿಕೊಳ್ಬೇಕು. ಹಾಗೆ ಇಲ್ಲಿ ಈ ಕಡೆಯಿಂದ ವಿಸಿಲ್ ಬರ್ತಾ ಇದೆ, ಕಾಬೂಲಿ ಚಣ ಬೇಯ್ತಾ ಇದೆ. ಹಾಗೆ ಈ ಕಡೆಯಿಂದ ಹಿಟ್ಟು ಕೂಡ ಕಲಸಿ ಆಯಿತು. ಹಾಗೆ ಇದು ಚಂದ ನಾದಬೇಕು ಹಿಟ್ಟು. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಯಾರ ಮೇಲಾದರೂ ಸಪೋಸ್ ಸಿಟ್ಟಂತಿದ್ರೆ ಈ ಹಿಟ್ಟಿನ ಮೇಲೆ ಹಾಗೆ ತೋರಿಸಿ ಅದನ್ನು ನಾದಿ ನಾದಿ ಇಡ್ತಾ ಇದ್ದೇನೆ. ಹಾಗೆ ತಮಾಷೆಗೆ ಹೇಳಿದ್ದು. ಮತ್ತು ಹಿಟ್ಟು ಕಲಸಿ ಒಂದು ಅರ್ಧ ಗಂಟೆ ಹಾಗೆ ಇಡಬೇಕು, ಆಯಿತಾ. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದರೆ, ನಾನು ಮೈದಾ ಹಾಕಿದ್ದೇನೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಟ್ ಈ ಚಣ ನಾನು ಚನ್ನ ಮಸಾಲದಲ್ಲಿ ಎಷ್ಟೆಲ್ಲ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಸ್ಪೈಸಸ್ ಎಲ್ಲ ಹಾಕ್ತೇನೆ ಅಂತ ನೀವೇ ನೋಡಿ, ಅಲ್ಲಿಗೆ ಅದು ಮ್ಯಾಚ್ ಆಗಿ ಸರಿ ಹೋಗುತ್ತೆ. ಹಾಗೆ ಇಲ್ಲಿ ಚನ್ನ ಮಸಾಲ ಮಾಡಲಿಕ್ಕೆ ಒಂದು ನಾಲ್ಕು ಈರುಳ್ಳಿ, ಎರಡು ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸ್ವಲ್ಪ ಪುದೀನ ಸೊಪ್ಪು, ಇಷ್ಟೇ ವೆಜಿಟೇಬಲ್ಸ್. ಹಾಗೆ ಇದನ್ನು ಚೆಂದ ಮಾಡಿ ಉದ್ದಕ್ಕೆ ಹೆಚ್ಕೊಳ್ತಾ ಇದ್ದೇನೆ. ಎರಡು ಈರುಳ್ಳಿಯನ್ನು ಉದ್ದಕ್ಕೆ ಹೆಚ್ಕೊಳ್ತಾ ಇದ್ದೇನೆ, ಎರಡು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ತಾ ಇದ್ದೇನೆ. ಅದೇ ರೀತಿ ಟೊಮೆಟೊವನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಮೊದಲಿಗೆ ಮಸಾಲ ಇವಾಗ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳಿ. ಹಾಗೆ ತುಪ್ಪದಲ್ಲೇ ಹುರಿದ್ರೆ ಮಾತ್ರ ಚನ್ನ ಮಸಾಲ ಅದ್ಭುತವಾಗಿರ್ತದೆ. ಹಾಗೆ ಇಲ್ಲಿ ಉದ್ದಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಎರಡು ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಅದು ಫ್ರೈ ಆಗ್ತಾ ಬರಬೇಕಾದ್ರೆ ಸ್ವಲ್ಪ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿಬಿಟ್ಟು ಇದರಲ್ಲೇ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇದು ಈ ಕಡೆಯಿಂದ ಫ್ರೈ ಆಗ್ತಾ ಬರಬೇಕಾದ್ರೆ ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಹಾಗೆ ಗರಂ ಮಸಾಲ ಪ್ಯಾಕೆಟ್ ಅಂತ ಒಂದು ಹತ್ತು ರೂಪಾಯಿದು ಸಿಗುತ್ತೆ, ಅದು ಒಂದೇ ಒಂದು ಪ್ಯಾಕೆಟ್ ಸಾಕು, ಜಾಸ್ತಿ ಬೇಡ. ಕಾಲು ಕೆ ಜಿಯಷ್ಟು ನಾನು ಚೆನ್ನಾಗಿ ಹೇಳ್ತಾ ಇರುವಂಥದ್ದು. ಹಾಗೆ ಇದಕ್ಕೆ ಅರ್ಧ ತುಂಡು ಅದರಲ್ಲಿರುವಂಥ ಚಕ್ಕೆ, ಅದರಲ್ಲಿ ಬೇರೆ ಇರುವಂಥ ನಾನು ಜಾಯಿಕಾಯಿ ಅದೆಲ್ಲ ಏನೂ ಹಾಕಲಿಲ್ಲ, ಗಸಗಸೆ ಇದ್ದದ್ದು ಹಾಕಿದ್ದೇನೆ ಕಟ್ ಮಾಡಿ. ಹಾಗೆ ಸೋಂಪು, ಕಾಳುಮೆಣಸು, ಮೊರಟಿ ಮೊಗ್ಗು ಮತ್ತು ಲವಂಗ ಇದೆಲ್ಲ ಇದ್ದದ್ದು ಅದನ್ನು ಕೂಡ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಎರಡು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದು, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಇದೆಲ್ಲವನ್ನು ಹಾಕಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಒಳ್ಳೆ ಸ್ವಲ್ಪ ಕೆಂಪಗಾಗಬೇಕಿದು ಫ್ರೈ ಆಗಿ. ನಿಮಗೆ ತೀರಾ ಖಾರ ಬೇಕು ಅಂತಾದರೆ ಚನ್ನ ಮಸಾಲ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯನ್ನು ಇದರಲ್ಲೇ ಹಾಕಿ ಫ್ರೈ ಮಾಡ್ಕೊಳ್ಬೋದು. ನಾನು ಹಾಕಲಿಲ್ಲ, ಯಾಕಂದರೆ ಮಕ್ಕಳು ಮತ್ತೆ ಖಾರ ಆದರೆ ತಿನ್ನೋದಿಲ್ಲ ಅಂತ. ಹಾಗೆ ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ ತುಪ್ಪದಲ್ಲಿ ಅಲ್ವಾ ಎಷ್ಟಂದ್ರೂ ಫ್ರೈ ಮಾಡಿದ್ದು. ಹಾಗೆ ಈ ಕಡೆಯಿಂದ ಬೆಲ್ಲದ ಕಾಫಿಗೆ ರೆಡಿ ಮಾಡಿದ್ದೇನೆ ಬೆಳಿಗ್ಗೆನೆ. ಹಾಗೆ ಬೆಲ್ಲ ನೀರಲ್ಲಿ ಹಾಕಿ ಸರಿ ಕುದಿದ ನಂತರವೇ ನಾವು ಅದಕ್ಕೆ ಕಾಫಿ ಪೌಡರನ್ನು ಹಾಕುವಂಥದ್ದು. ಹಾಗೆ ಇಲ್ಲಿ ಕುದಿ ಬರ್ತಾ ಇದೆ. ಇವಾಗ ನಾನು ಕಾಫಿ ಪೌಡರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ನಮ್ಮ ಚಂದಯ್ಯ ಶೆಟ್ಟರ ಮನೆಯ ದನದ ಹಾಲು, ಒಳ್ಳೆ ಆರೋಗ್ಯಕರವಾದ ಹಾಲು ಇಲ್ಲಿ ಕಾಯಿಸಿಟ್ಟಿದ್ದೇನೆ. ಈ ಕಡೆಯಿಂದ ಇವಾಗ ವಿಸಿಲ್ ಕೂಡ ಆಗಿದೆ. ಚೆನ್ನಾಗಿ ಬೆಂದು ಯಾವ ರೀತಿ ಆಗಿದೆ ನೋಡುವ. ನೋಡಿ, ಒಳ್ಳೆ ಪರಿಮಳ ಬರ್ತಾ ಇದೆ, ಅರಶಿನ ಎಲ್ಲ ಹಾಕಿದ್ದಲ್ಲ. ಹಾಗೆ ಇದೀಗ ಇಷ್ಟು ಬೆಂದರೆ ಸಾಕು. ಹಾಗೆ ಮಸಾಲ ಕೂಡ ಕೆಂಪಗೆ ಹುರಿದು ನೋಡಿ ಈ ರೀತಿಯಾಗಿದೆ. ಹೀಗೆ ಎಷ್ಟು ಕೆಂಪಗೆ ಹುರಿಬೇಕು. ಅದಕ್ಕೆ ನೀರುಳ್ಳಿ ಎಲ್ಲ ನೋಡಿ ಕೆಂಪಗಾಗಿದೆ. ಸ್ವಲ್ಪ ನೀರು ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ನೈಸಾದ ಮಸಾಲವನ್ನು ರುಬ್ಕೊಂಡು ಬನ್ನಿ. ಹಾಗೆ ಒಂದು ಬಾಣಲೆಯಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಅದರಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಪಟಪಟ ಆದ ನಂತರ ಇಲ್ಲಿ ಈರುಳ್ಳಿ ಎರಡು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಇದೆಯಲ್ವ, ಇದನ್ನು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆಗ್ತಾ ಬರಬೇಕಾದ್ರೆ ಈ ಕಡೆಯಿಂದ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಟೀ ಸ್ಪೂನ್ ಗರಂ ಮಸಾಲ ಪೌಡರ್, ಒಂದು ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕ್ತಾ ಇದ್ದೇನೆ. ಇದು ಬ್ಯಾಡಗಿ ಮೆಣಸಿನ ಪುಡಿ, ಬಿಸಿಲಿಗೆ ಮೊನ್ನೆ ಒಂದೆರಡು ಕೆ ಜಿ ತಂದು ಒಣಗಿಸಿ ಈಗ ಪೌಡರ್ ಮಾಡಿಟ್ಟದ್ದು. ಹಾಗೆ ಸ್ವಲ್ಪ ಜೀರಿಗೆ ಪುಡಿ ಅರ್ಧ ಸ್ಪೂನ್, ಅರ್ಧ ಟೀ ಸ್ಪೂನ್, ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಪುಡಿ, ಇದನ್ನು ಹಾಕಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಮತ್ತು ಜೀರಿಗೆ ಪುಡಿ ಆಪ್ಷನಲ್, ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಹಾಗೆ ಇವಾಗ ನುಣ್ಣಗೆ ರುಬ್ಬಿರುವಂಥ ಮಸಾಲವನ್ನು ಕೂಡ ಹಾಕಿ ಚೆನ್ನಾಗಿದು ಫ್ರೈ ಆಗಬೇಕು. ಮಸಾಲ ಫ್ರೈ ಆಗ್ತಾ ಬರಬೇಕಾದ್ರೆ ನಾನು ನೋಡಿ ಇದಕ್ಕೆ ಈ ಕಾಬೂಲಿ ಕಡಲೆ ಬೇಯಿಸಿರುವಂಥ ನೀರಿದೆಯಲ್ವ, ಅದನ್ನೇ ಮಿಕ್ಸಿ ತೊಳೆದು ನೀರಂತೇಳಿ ಅದನ್ನೇ ಹಾಕ್ತಾ ಇದ್ದೇನೆ. ಹಾಗೆ ನೀರನ್ನು ಬೇರೆ ಹಾಕಲಿಲ್ಲ, ಹಾಗೆ ಅದು ಎಲ್ಲ ಸತ್ವ ಎಲ್ಲ ಅದರಲ್ಲೇ ಇರುತ್ತಲ್ವ, ಹಾಗೆ ಈ ಕಾಬೂಲಿ ಕಡಲೆ ಬೇಯಿಸಿದ ನೀರನ್ನೇ ಕಂಪ್ಲೀಟಾಗಿ ಯೂಸ್ ಮಾಡಿದ್ದೇನೆ. ಇವಾಗ ಚಣ ಕೂಡ ಹಾಕಿ ಅದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಒಂದೊಳ್ಳೆ ಕುದಿ ಬರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಕುದಿ ಬಂದ ಮೇಲೆ ಇವಾಗ ಮನೆಯಲ್ಲೇ ಇಲ್ಲಿ ಹಾಲು ಕಾಯಿಸಿಟ್ಟದ್ದು ಫ್ರೆಶ್ ಕ್ರೀಮ್ ರೆಡಿ ಇದೆ. ಇದನ್ನು ಕೂಡ ಒಂದೆರಡು ಸ್ಪೂನಷ್ಟು ಹಾಕಿ ಚೆಂದ ಮಾಡಿ ಇನ್ನೊಂದು ಕುದಿ ಬರಲಿಕ್ಕೆ ಇಡ್ತಾ ಇದ್ದೇನೆ. ಕಂಪ್ಲೀಟಾಗಿ ಲಾಸ್ಟಲ್ಲಿ ಕುದಿ ಬಂದ ಮೇಲೆ ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಯೂಸ್ ಮಾಡ್ಕೊಳ್ಳಿ ಆಯಿತಾ. ಕಸೂರಿ ಮೇಥಿಯನ್ನು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಗೆ ಹಾಕಿದರೆ ಸಖತ್ತಾದ, ಯಾವ ರೆಸ್ಟೋರೆಂಟ್ಗೂ ಕಮ್ಮಿ ಇಲ್ಲ, ಅಷ್ಟು ಸಖತ್ತಾದ ಈ ಕಾಬೂಲಿ ಚನ ಮಸಾಲ ರೆಡಿಯಾಗಿದೆ. ಇದು ಕನ್ಸಿಸ್ಟೆನ್ಸಿ ಇವಾಗ ಈ ರೀತಿ ಇರುತ್ತಲ್ವ, ಸ್ವಲ್ಪ ಆರ್ತಾ ಬರಬೇಕಾದ್ರೆ ಅದು ತಣಿತಾ ಬರುವಾಗ ದಪ್ಪಗಾಗ್ಬಿಡುತ್ತೆ. ಹಾಗೆ ಇಲ್ಲಿ ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರು ಮಣ್ಣಿನ ಪಾತ್ರೆ ಆದದ್ರಿಂದ ಕುದೀತಾ ಇದೆ.
ಪೂರಿ
ಕಾಯಿಸ್ಲಿಕ್ಕೆ ಒಂದು ಬಾಣಲೆಯಲ್ಲಿ ಪ್ಯೂರ್ ಆದ ಕೊಬ್ಬರಿ ಎಣ್ಣೆನ ಹಾಕಿದ್ದೇನೆ. ಇದರಲ್ಲಿ ಸ್ವಲ್ಪ ಹಾಕಿದ್ದು ನಾನು ಎಣ್ಣೆ, ಉಳಿದದನ್ನು ಒಂದು ಬಾಟ್ಲಿಗೆ ಶಿಫ್ಟ್ ಮಾಡಿದ ನಂತರ ಪ್ಯಾಕೆಟಲ್ಲಿ ಉಳಿದಿರುವ ಎಣ್ಣೆ ಇರುತ್ತಲ್ವ, ಹಿಟ್ಟು ಹೇಗೂ ಅರ್ಧ ಗಂಟೆ ಜಾಸ್ತಿ ಆಯಿತು ಹಿಟ್ಟು, ಅದಕ್ಕೆ ಆ ಎಣ್ಣೆನ ಹಾಗೆ ಸ್ವಲ್ಪ ಪ್ಯಾಕೆಟ್ ಕಂಪ್ಲೀಟಾಗಿ ಕಟ್ ಮಾಡಿ ಎಣ್ಣೆ ಇದ್ದದ್ದು ಕೊನೆಗೆ ಹೀಗೆ ಸವರ್ತಾ ಇದ್ದೇನೆ. ನೀವು ನಾರ್ಮಲ್ ಒಂದೆರಡು ಸ್ಪೂನಷ್ಟು ಎಣ್ಣೆ ತಿರ್ಗಾ ಇನ್ನೊಮ್ಮೆ ಪೂರಿ ಮಾಡಬೇಕಾದ್ರೆ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ ಆವಾಗ. ಹಾಗೆ ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಪೂರಿ ಲಟ್ಟಿಸಿ, ಚಪಾತಿಗಿಂತ ಸ್ವಲ್ಪ ದಪ್ಪಗಿರುತ್ತೆ ಪೂರಿ ಅಂತ ಹೇಳಿದ್ರೆ, ಹಿಟ್ಟು ಕೂಡ ಅಷ್ಟೇ ಗಟ್ಟಿಯಾಗಿರುತ್ತೆ ಸ್ವಲ್ಪ. ಹಾಗೆ ಇಲ್ಲಿ ಪೂರಿಯನ್ನು ಲಟ್ಟಿಸಿ ಲಟ್ಟಿಸಿ ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ಒಂದು ವಿಷಯ ಏನಂತ ಹೇಳಿದರೆ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನನ್ನ ಪೂರಿ ಯಾವಾಗಲೂ ಅದು ಫ್ಲಾಪೇ ಆಗ್ತಿದ್ದಿದ್ದು. ಇದು ಸೆಕೆಂಡ್ ಟೈಮ್ ಮಾಡಿದ್ದು. ಇಷ್ಟರವರೆಗೆ ನಾನೆಲ್ಲ ಅಡುಗೆಯಲ್ಲೂ ಕೂಡ ಸಾಧಾರಣ ಎಕ್ಸ್ಪರ್ಟ್ ಅಂತ ನಾನು ಹೇಳ್ಬೋದು, ಯಾಕಂದರೆ ಚೆನ್ನಾಗಿ ಮಾಡ್ತೇನೆ ಎಲ್ಲ ಅಡುಗೆಗಳನ್ನು. ಆದರೆ ಪೂರಿ ಮಾತ್ರ ನನಗೆ ಮತ್ತು ಪೂರಿಗೆ ಜನ್ಮಕ್ಕೆ ಆಗಿ ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅಪ್ಪನ ಹತ್ರ ಇನ್ಸ್ಟ್ರಕ್ಷನ್ಸ್ ಕೇಳಿ ಮೊನ್ನೆ ಫಸ್ಟ್ ಟೈಮ್ ಒಮ್ಮೆ ಮಾಡಿದೆ, ಸಖತ್ತಾಗಿ ಬಂತು. ಹಾಗೆ ಈಗ ಸೆಕೆಂಡ್ ಟೈಮ್ ಮಾಡಿದ್ದು ಕರೆಕ್ಟ್ ಪ್ರಪೋರ್ಷನ್ಸಲ್ಲಿ ಹಾಕಿ ಇವಾಗ ನಾನು ಮಾಡಿದ ಪೂರಿ ಇದೆಯಲ್ವ, ಎಷ್ಟೇ ಹೊತ್ತಾದರೂ ಹೀಗೆ ಉಬ್ಬಿಯೇ ಇರುತ್ತೆ ಅದು. ಅಂದರೆ ರವೆ ಎಲ್ಲ ಹಾಕಿರೋದ್ರಿಂದ ಅಪ್ಪ ಹೇಳಿದ್ದು ಪೂರಿ ತುಂಬ ಹೊತ್ತು ಹಾಗೆ ಉಬ್ಬಿಯೇ ಇರುತ್ತಂತೆ. ಹಾಗೆ ಅದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಇಲ್ಲ ಅಂದರೆ ನಾನು ಮಾಡಿದ ಪೂರಿ ಸಣ್ಣ ಸಣ್ಣ ಬರೀ ಸಣ್ಣ ಪೂರಿ ಮಾಡಿದರೆ ಅದು ಯಾವಾಗಲೂ ಸಕ್ಸಸ್ ಇರುತ್ತೆ. ಸ್ವಲ್ಪ ದೊಡ್ಡದು ಮಾಡಲಿಕ್ಕೆ ಹೋದರೆ ಅಲ್ಲಿಗೆ ಚಪ್ಪಟೆ ಆಗಿ ಕೂತ್ಕೊಳ್ಳುತ್ತೆ. ಹಾಗೆ ಈ ಥರ ಇವಾಗ ಪೂರಿ ಇದೆಯಲ್ವ, ಇದು ತುಂಬ ಹೊತ್ತು ಹಾಗೆ ಇಟ್ಟರು ಹಾಗೇ ಇರುತ್ತೆ, ಉಬ್ಬಿಯೇ ಇರುತ್ತೆ. ಅದಕ್ಕೋಸ್ಕರ ಬಾಂಬೆ ರವೆ ಎಲ್ಲ ಹಾಕ್ತಾರೆ ಅಂತ ಹೇಳಿದ್ರಪ್ಪ. ಭಯಂಕರ ಖುಷಿ ಮಾತ್ರ ಆಯಿತಾ, ನನಗೆ ತುಂಬ ಖುಷಿ ಆಯಿತು. ಒಳ್ಳೆ ಪೂರಿ ಉಬ್ಬಿದ ಪೂರಿ ರೆಡಿಯಾಗಿದೆ. ಹಾಗೆ ಇಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ ಬಿಸಿ ಬಿಸಿ ಪೂರಿ ಜೊತೆಗೆ. ಹಾಗೆ ಚನ್ನ ಮಸಾಲ ಕೂಡ ರೆಡಿಯಾಗಿದೆ. ಇನ್ನು ತಿನ್ನೋದೊಂದೇ ಬಾಕಿ. ಖಂಡಿತ ಇಷ್ಟು ಸಿಂಪಲ್ ಆದ ಚನ್ನ ಮಸಾಲ ಆದರೆ ಅದ್ಭುತವಾದ ಟೇಸ್ಟ್ ಕೊಡುವಂಥದ್ದು, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಪರ್ಫೆಕ್ಟ್ ಕಾಂಬಿನೇಷನ್ ಪೂರಿಗೆ. ಹಾಗೆ ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಖರ್ಚೇನಿಲ್ಲ, ಈರುಳ್ಳಿ ಟೊಮೆಟೊ ಎಲ್ಲ ಎಲ್ಲರ ಮನೆಯಲ್ಲೂ ಇರುತ್ತೆ. ಕಾಬೂಲಿ ಚಣ ಅಂತಂದರೆ ಆಯಿತು. ಗರಂ ಮಸಾಲ ಹತ್ತು ರೂಪಾಯಿದು ಪ್ಯಾಕೆಟ್ ಸಿಗುತ್ತೆ, ಅದರಲ್ಲೆಲ್ಲ ಥರದ್ದು ಇರುತ್ತೆ. ತುಂಬ ಗರಂ ಮಸಾಲ ಹಾಕಿದರೆ ಅದು ಬಾಯಿ ಕಟ್ಟಿಕೊಂಡಾಗುತ್ತೆ, ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ ನಮಗೆ. ಹಾಗೆ ಹದಾ ಗರಂ ಮಸಾಲ ಇದ್ದರೆ ಒಳ್ಳೆಯದು. ಹಾಗೆ ಕೆಲವರು ಪೂರಿ ನಾವು ಬಾಣಲೆನಲ್ಲಿ ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡಬೇಕಾದ್ರೂ ಗರಂ ಮಸಾಲ ಹಾಕ್ತಾರೆ. ಆದರೆ ನಾನು ಸ್ವಲ್ಪ ಪೌಡ್ರನ್ನು ಹಾಕಿದ್ದು, ಅಲ್ಲಿ ಚಕ್ಕೆ ಲವಂಗ ಎಲ್ಲ ಎಕ್ಸ್ಟ್ರಾ ಕೂಡ ಹಾಕ್ತಾರೆ ಅದಕ್ಕೆ, ಆದರೆ ಅದೆಲ್ಲ ಚೆನ್ನಾಗಿರೋದಿಲ್ಲ. ಹಾಗೆ ಬಿಸಿ ಬಿಸಿ ಬೆಲ್ಲದ ಕಾಫಿ ಜೊತೆ ಇವತ್ತಿನ ಬ್ರೇಕ್ಫಾಸ್ಟ್. ಮಗಳಿಲ್ಲಿ ಆಗದಿಂದ ಪೂರಿಗೆ ವೆಯ್ಟ್ ಮಾಡ್ತಾ ಇದ್ದಾಳೆ. ಹಾಗೆ ಅವಳಿಗೆ ಪೂರಿ, ಅವಳಿಗೆ ಕೊಡುವ ಪೂರಿ ನೋಡಿದ್ದೀರಾ, ಎಷ್ಟು ಸಣ್ಣ ಸಣ್ಣ ಪೂರಿ, ನೋಡ ನೋಡ ಎಷ್ಟು ಚಂದ ಉಂಟಲ್ಲ. ಹೇಗಾಗಿದೆ ನೋಡು, ಚಂದ ಆಗಿದೆ ಅಲ್ಲ?
ಅವಳ ಥರ.
ಬಿಸಿ ಉಂಟಾ?
ಹಾ.
ಹೇಗಾಗಿದೆ ಚನ್ನ ಮಸಾಲ? ಒಳ್ಳೆಯಾಗಿದಾ? ಆಯ್ತು. ಅವಳದು ಫೇವ್ರೇಟ್ ಅಲ್ಲ, ನಿಂದು ಫೇವ್ರೇಟ್ ಅಲ್ಲ ನಾ ಪೂರಿ?
ಹಾ.
ಫ್ರೆಂಡ್ಸ್, ಹಾಗಿದ್ರೆ ಅಂಗಡಿಯಿಂದ ಚನ್ನ ಮಸಾಲ ಪೌಡರ್ ಎಲ್ಲ ತಂದುಕೊಂಡು ಮಾಡುವಂಥ ಒಂದು ಕೆಲಸವೇ ಇರೋದಿಲ್ಲ. ಈ ರೀತಿ ಮನೆಯಲ್ಲೇ ಅದ್ಭುತವಾದಂಥ ಹಾಲಿನ ಕೆನೆ ಎಲ್ಲ ಇದ್ದರೆ ಸಖತ್ತಾದ ಚನ್ನ ಮಸಾಲ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. Thank you, take care.